Shri ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಶಿಕ್ಷಾಂ ಕ್ಷಯಂ ಗಚ್ಚತಿ ಕಾಲಪರ್ಯಯಾತ್ ಸುಬದ್ಧಮೂಲಾಃ ನಿಪತಂತಿ ಪಾದಪಾಃ ಜಲಂ ಜಲಸ್ಥಾನಗತಂಚ ಶುಷ್ಯತಿ ದತ್ತಂಚ ಹುತಂಚ ತಥೈವ ತಿಷ್ಠತಿ ಎಂಬ ಒಂದು ಸುಭಾಷಿತದ ವಾಕ್ಯದಂತೆ ನಾವು ಜೀವನದಲ್ಲಿ ಏನೇ ಮಾಡಿದರೂ ಸಹ ಈ ದಾನ ಧರ್ಮಗಳು ಮಾತ್ರ ನಮ್ಮ ಹತ್ರ ಶಾಶ್ವತವಾಗಿ ಉಳಿಯುತ್ತೆ. ಇನ್ಯಾವುದೂ ಸಹ ಪ್ರತಿಯೊಂದು ಮಿಕ್ಕಿದೆಲ್ಲ ರೀತಿ ಇರ್ತಕ್ಕಂತಹ ಸೌಕರ್ಯಗಳು ಒಂದು ಲೌಕಿಕವಾಗಿರುತ್ತೆ. ಆದ್ದರಿಂದ ದಾನ ಧರ್ಮ ಹೋಮ ಮಾಡ್ತಕ್ಕಂಥದ್ದು ಇಹಪರಕ್ಕೆ ವಿಶೇಷವಾಗಿರುತ್ತೆ ಅಂತಹ ಒಂದು ಸುಭಾಷಿತದ ವಾಕ್ಯದ ಪ್ರೇರಣೆಯಿಂದ, ಗುರುಗಳ ಅನುಗ್ರಹದಿಂದ ನಾವೊಂದು ಅಷ್ಟ ಲಕ್ಷ ದ್ರವ್ಯ ಗಣ ಹೋಮ ಆ ರೀತಿಯಾಗಿರ್ತಕ್ಕಂತಹ ಕಾರ್ಯಕ್ರಮನ ಈ ದಿನ ಅಂದರೆ ಶನಿವಾರ ಹುಣ್ಣಿಮೆ ದಿನ ಸಾಯಂಕಾಲ ಕಲಶ ಸ್ಥಾಪನೆಯ ಮೂಲಕ ನೆರವೇರಿಸ್ತಾ ಇದ್ದೀವಿ. ಭಾನುವಾರ ದಿನ ಬೆಳಿಗ್ಗೆ, ಭಾನುವಾರ ಸಾಯಂಕಾಲ, ಸೋಮವಾರ ಬೆಳಿಗ್ಗೆ, ಸೋಮವಾರ ಸಂಜೆ, ಮಂಗಳವಾರ ದಿನ ಸಂಕಷ್ಟ ಚತುರ್ಥಿ, ಅಂಗಾರಕ ಸಂಕಷ್ಟ ಚತುರ್ಥಿ, ಅದರ ಜೊತೆಗೆ ಆಶ್ಲೇಷ ನಕ್ಷತ್ರ ಇದೆ. ಸಂಜೆಗೆ ಮಹಾಪೂರ್ಣಾಹುತಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಬುಧವಾರ ದಿನ ಅನ್ನಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಭಕ್ತಾದಿಗಳೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ಯಶಸ್ವಿಯಾಗಿ ನೆರವೇರಿಸಿಕೊಡಬೇಕಾಗಿ ಎಲ್ಲ ಭಕ್ತ ಜನಗಳಲ್ಲಿ ಪ್ರಾರ್ಥನೆ.